Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಮೀಶೋದಲ್ಲಿ ಚೌಕಾಸಿಯನ್ನು ಕೂಡ ಮಾಡ್ಬೋದು ನಾವು. ಈ ವಿಷಯ ನಿಮಗೆ ಗೊತ್ತಿದೆಯಾ? ಗೊತ್ತಿಲ್ಲ ಅಂತ ಹೇಳಿದ್ರೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಯಾವ ಥರ ಚೌಕಾಸಿ ಮಾಡ್ಬೋದಂತ. ಹೆಣ್ಮಕ್ಳಂದರೆ ಅಷ್ಟೇ ಅಲ್ವಾ, ಬಾರ್ಗೈನಿಂಗನ್ನು ಮಾಡೇ ಮಾಡ್ತೀವಿ. ಅದು ಹೊರಗಡೆ ಹೋದಾಗ ಅಂಗಡಿಗಳಲ್ಲೆಲ್ಲ ಇಷ್ಟು ತಗೊಳ್ಳಿ ಅಂತ ಹೇಳಿದ್ರೆ ನಾವು ಅಷ್ಟಕ್ಕೆ ತಗೊಳ್ತೀವ, ಇಲ್ಲ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳಿ ಒಂದು ಫೈನಲ್ ಪ್ರೈಸನ್ನು ಫಿಕ್ಸ್ ಮಾಡಿ ನಾವು ತಗೊಳ್ತೀವಿ. ಬಟ್ ಮೀಶೋದಲ್ಲಿ ಅಂದರೆ ಆನ್ಲೈನ್ ಶಾಪಿಂಗ್ಗಳಲ್ಲಿ ಬಟ್ ಮಾಡೋದಕ್ಕಾಗೋದಿಲ್ಲ. ಆದರೆ ಮೀಶೋದಲ್ಲಿ ನಾವು ನಾವು ಈ ರೀತಿಯೂ ಚೌಕಾಸಿ ಮಾಡಿ ಆರ್ಡರನ್ನು ಪರ್ಚೇಸ್ ಮಾಡ್ಬೋದು. ಸೊ ಯಾವ ಥರ ಅನ್ನೋದು ಕೆಲವ್ರಿಗೆ ಗೊತ್ತಿರುತ್ತೆ, ಬಟ್ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಈ ಥರನೂ ನಾವು ಮೀಶೋದಲ್ಲಿ ಆರ್ಡರನ್ನು ಪರ್ಚೇಸ್ ಮಾಡೋದ್ರಲ್ಲಿ ಹಣವನ್ನು ಸೇವಿಂಗ್ಸ್ ಮಾಡ್ಬೋದಾ ಅಂತ. ಸೊ ಆ ಒಂದು ವಿಷಯನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಇವತ್ತಿನ ನನ್ನ ವರ್ಕ್ ಫ್ರಮ್ ಹೋಮ್ ಜಾಬ್ನ ಅರ್ನಿಂಗ್ಸ್ ಎಷ್ಟು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಮೀಶೋಯಿಂದ ಒಂದು ಆರ್ಡರನ್ನು ತರಿಸಿದ್ದೆ, ಬ್ಲೌಸ್ ಮೆಟೀರಿಯಲು. ಸುಮಾರು ದಿನವೇ ಆಗಿದೆ, ಸುಮಾರು ದಿನ ಏನು ಸುಮಾರು ತಿಂಗಳೇ ಆಗಿದೆ. ಸೊ ಈ ಒಂದು ಬ್ಲೌಸ್ ಮೆಟೀರಿಯಲನ್ನು ಇನ್ನೂ ಸ್ಟಿಚ್ ಮಾಡಿರಲಿಲ್ಲ. ಸ್ಟಿಚ್ ಮಾಡೋದಕ್ಕೂ ಮುಂಚೆ ನಿಮಗೆ ರಿವ್ಯೂ ಕೊಟ್ಟು ಆಮೇಲಿಂದ ಈ ಒಂದು ಬ್ಲೌಸ್ ಮೆಟೀರಿಯಲನ್ನು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ. ಹಾಗೆಯೇ ಈ ಒಂದು ಬ್ಲೌಸ್ ಮೆಟೀರಿಯಲನ್ನು ನೀವು ರೀಸೇಲ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಎಷ್ಟು ಮಾರ್ಜಿನ್ ಅಮೌಂಟನ್ನು ಇಟ್ಕೊಂಡು ರೀಸೇಲ್ ಮಾಡ್ಬೋದು, ಹಾಗೆ ನೀವೇ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರು ಈ ಒಂದು ಆರ್ಡರನ್ನು ಪರ್ಚೇಸ್ ಮಾಡ್ಬೋದಾ, ಕ್ವಾಲಿಟಿ ಹೇಗಿದೆ, ಪ್ರೈಸ್ ಎಷ್ಟಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ಗೆ ವಿಸಿಟ್ ಆಗಿದ್ರೆ, ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಾಚ್ ಮಾಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವರು ವರ್ಕ್ ಫ್ರಮ್ ಹೋಮ್ ಜಾಬ್ಗಳನ್ನು ಕೂಡ ಸರ್ಚ್ ಮಾಡ್ತಾ ಇರ್ತೀರಾ. ಅದರಲ್ಲೂ ಹೆಣ್ಮಕ್ಳು ಮನೆಯಲ್ಲಿ ಕೂತ್ಕೊಂಡು ಯಾವ ವರ್ಕನ್ನು ಮಾಡಿದರೆ ಜೆನ್ಯೂನ್ ಆಗಿದೆ, ಟ್ರಸ್ಟ್ ಆಗಿದೆ, ಅಮೌಂಟ್ ಕೂಡ ಬರುತ್ತಾ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ವರ್ಕ್ ಫ್ರಮ್ ಹೋಮ್ ಜಾಬ್ಗಳನ್ನು ಕೂಡ ಸರ್ಚ್ ಮಾಡ್ತಾ ಇರ್ತೀರ. ಬಟ್ ನಾನು ಕೂಡ ವರ್ಕ್ ಫ್ರಮ್ ಹೋಮ್ ಜಾಬನ್ನು ಮಾಡಿ ನಾಲ್ಕೈದು ವರ್ಷದಿಂದ ಅರ್ನ್ ಮಾಡಿರೋ ಅಂಥದ್ದನ್ನು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಅದು ಕೂಡ ವಿತ್ ಪ್ರೂಫ್, ನಾನು ಎಷ್ಟು ಅರ್ನ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ವಿತ್ ಪ್ರೂಫ್ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಯಾವ ವರ್ಕು ಯಾವ ಥರ ಮಾಡೋದು ಅನ್ನೋದನ್ನು ಕೂಡ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಈ ಒಂದು ವರ್ಕನ್ನು ಶುರು ಮಾಡಿ. ಯಾವ ವರ್ಕು ಅಂತ ಆಲ್ರೆಡಿ ವೀಡಿಯೋಸ್ಗಳನ್ನ ನೋಡ್ತಾ ಬರ್ತಾ ಇರೋರಿಗೆ ಗೊತ್ತೇ ಇರುತ್ತೆ. ಹೌದು, ಮೀಶೋದಲ್ಲಿ ವರ್ಕ್ ಮಾಡ್ತಾ ಇರೋವಂಥದ್ದು. ಈ ಒಂದು ವರ್ಕಿಂದ ಖಂಡಿತವಾಗ್ಲೂ ಕೂಡ ಅರ್ನ್ ಮಾಡ್ಬೋದು, ಯಾವುದೇ ರೀತಿ ಮೋಸ ಇಲ್ಲ. ವರ್ಕ್ ಮಾಡಬೇಕು ಅಂತ ಹೇಳಿದ್ರೆ ಗೊತ್ತಿದೆ ಅಲ್ವಾ. ಹಾಗೆಯೇ ಯಾವುದು ಕೆಲವೊಂದು ಆ್ಯಪ್ಗಳು ಕೂಡ ಫೇಕ್ ಇರುತ್ತೆ. ಹಾಗಾಗಿ ನಾನು ಮೀಶೋ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮೀಶೋ ಆ್ಯಪನ್ನು ಕೂಡ ಡೌನ್ಲೋಡ್ ಮಾಡಿಕೊಂಡು ಈ ಒಂದು ವರ್ಕನ್ನು ನೀವು ಕೂಡ ಶುರು ಮಾಡಿ ಅರ್ನಿಂಗ್ ಅನ್ನೋದನ್ನು ನೀವು ಕೂಡ ಶುರು ಮಾಡ್ಬೋದು. ಅದು ಕೂಡ ವಿತೌಟ್ ಇನ್ವೆಸ್ಟ್ಮೆಂಟು, ಝೀರೋ ಇನ್ವೆಸ್ಟ್ಮೆಂಟಿಂದ ಈ ಒಂದು ಅರ್ನಿಂಗ್ಸನ್ನು ಶುರು ಮಾಡ್ಬೋದು. ಬೇರೆ ಒಂದು ವರ್ಕ್ಗಳಿಗೆಲ್ಲ ಸ್ಯಾರಿ ಬಿಸ್ನೆಸ್ಸನ್ನೇ ಮನೆಯಲ್ಲೇ ಶುರು ಮಾಡ್ತೀನಿ ಅಂತ ಹೇಳಿದ್ರು ಇನ್ವೆಸ್ಟ್ಮೆಂಟ್ ಅನ್ನೋದನ್ನು ಖಂಡಿತವಾಗಿ ಒಂದು ಐದು ಸಾವಿರ ರೂಪಾಯಿಂದನಾದ್ರು ಮಾಡಲೇಬೇಕು. ಬಟ್ ಈ ಒಂದು ವರ್ಕಿಗೆ ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ, ನಾವೇ ಓನರ್ ಆಗಿರ್ತೀವಿ. ಜಸ್ಟ್ ಆರ್ಡರ್ಸ್ಗಳದ್ದು ಫೋಟೋ ಶೂಟ್ ಏನಿರೋದಿಲ್ಲ, ಅಲ್ಲೇ ಇರುತ್ತೆ. ಫೋಟೋ ಶೂಟ್ ಕೂಡ ಅವರೇ ಮಾಡಿಟ್ಟಿರ್ತಾರೆ. ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇಲ್ಲ, ಯಾವುದೇ ರೀತಿಯ ಪ್ರಾಡಕ್ಟ್ಸ್ದು ಫೋಟೋ ಶೂಟ್ ಇರೋದಿಲ್ಲ, ಯಾವ ಪ್ರಾಡಕ್ಟ್ಸ್ಗಳನ್ನ ತರಿಸಿ ನಾವು ಲಾಸ್ ಮಾಡ್ಕೊಳ್ಳೋ ಹಾಗಿರೋದಿಲ್ಲ. ಎಲ್ಲ ಪ್ರಾಡಕ್ಟ್ಸ್ಗಳು ಬೇಕಾದಂಥ ಪ್ರಾಡಕ್ಟ್ಸ್ಗಳು ಅಲ್ಲೇ ಇರುತ್ತೆ. ಒಂದು ದೊಡ್ಡ ಅಂಗಡಿನೇ ನಿಮ್ಮದು ಅಂತ ಹೇಳ್ಕೋಬೋದು. MEESHO ಆ್ಯಪ್ ಅನ್ನೋದು ಒಂದು ಇದ್ದರೆ ಇದೇ ಒಂದು ನಿಮ್ಮದು ದೊಡ್ಡ ಅಂಗಡಿ. ಜಸ್ಟ್ ಈ ಒಂದು ಅಂಗಡಿಯಿಂದ ನೀವು ಕಸ್ಟಮರ್ಸ್ಗಳಿಗೆ ಸೇಲ್ ಮಾಡ್ತಾ ಇದ್ದೀರಾ, ಅದು ರೀಸೇಲ್ ಮಾಡ್ತಾ ಇದ್ದೀರಾ. ಅಷ್ಟೇ ಅಲ್ಲದೆ ಇನ್ವೆಸ್ಟ್ಮೆಂಟ್ ಇಲ್ಲದೇ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನೀವು ಅರ್ನಿಂಗ್ಸ್ ಅನ್ನೋದನ್ನು ಖಂಡಿತವಾಗೂ ಕೂಡ ಮಾಡ್ಬೋದು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ, ಚೆಕ್ ಮಾಡಿ ನೀವು ಕೂಡ ಶುರು ಮಾಡಿ. ಸೊ ಬನ್ನಿ ವಿಡಿಯೋ ಕೂಡ ಶುರು ಮಾಡಿಬಿಡ್ತೀನಿ, ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ. ಏನು ಮೇಡಮ್ ಮೀಶೋದಲ್ಲಿ ಚೌಕಾಸಿ ಕೂಡ ಮಾಡ್ಬೋದಾ, ಯಾವ ಥರ ಅಂತ ನಿಮಗೂ ಕೂಡ ಕನ್ಫ್ಯೂಷನ್ ಇರುತ್ತೆ. ಕೆಲವ್ರಂತೂ ಗೊತ್ತಿರುತ್ತೆ ಆಲ್ರೆಡಿ, ಅದೇ ಥರ ಮಾಡಿ ತಗೊಳ್ತಾ ಇರ್ತೀರಾ ಬುದ್ಧಿವಂತರು. ಕೆಲವ್ರಿಗೆ ಏನಪ್ಪ ಅಂತ ಹೇಳಿದ್ರೆ ಗೊತ್ತಿರೋದಿಲ್ಲ, ಈ ಥರನೂ ಚೌಕಾಸಿ ಮಾಡಿ ತಗೊಳ್ಬೋದಾ ಅಂತ. ಹೌದು, ಮೀಶೋದಲ್ಲಿ ನಾವು ಮೂರು ಥರದಲ್ಲಿ ಪರ್ಚೇಸ್ ಮಾಡ್ಬೋದು. ಅಂದರೆ ಒಂದು ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ, ಇನ್ನೊಂದು ಆನ್ಲೈನ್ ಪೇಮೆಂಟ್ ಇರುತ್ತೆ, ಇನ್ನೊಂದು ಪೇ ಲೇಟರ್ ಅನ್ನೋ ಆಪ್ಷನ್ಸ್ ಕೂಡ ಇರುತ್ತೆ. ಯಾವ ಥರ ಅನ್ನೋದು ಸೈಡಲ್ಲಿ ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಥರ ಒಂದು ಪೇ ಲೇಟರ್ ಅನ್ನೋ ಆಪ್ಷನ್ ಇರುತ್ತೆ. ನಮಗೆ ಪೇಮೆಂಟ್ ಅನ್ನೋ ಒಂದು ಆಪ್ಷನ್ ಬಂದಾಗ cash on delivery, online payment, ಹಾಗೆಯೇ ಪೇ ಲೇಟರ್ ಅನ್ನೋ ಆಪ್ಷನ್ಸ್ ಕೂಡ ಇರುತ್ತೆ. ಬಟ್ ಈ ಒಂದು ಆಪ್ಷನಲ್ಲಿ ನಿಮಗೆ ಅವೈಲಬಲ್ ಇದೆಯಾ ಪೇ ಲೇಟರ್ ಅನ್ನೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಿರ್ತೀರಿ. ಕೆಲವ್ರಿಗಿನ್ನ ಅಪ್ಡೇಟ್ ಆಗಿರೋದಿಲ್ಲ, ಬಟ್ ಕೆಲವ್ರಿಗೆ ಅಪ್ಡೇಟ್ ಆಗಿದೆ. ಪೇ ಲೇಟರ್ ಅನ್ನೋದ್ರಲ್ಲೂ ಕೂಡ ಅಷ್ಟೇ ನಿಮಗೆ ಯಾವುದೇ ರೀತಿಯ ಡಿಸ್ಕೌಂಟ್ ಏನು ಇರೋದಿಲ್ಲ. ಬಟ್ ನಿಮಗೆ ಆರ್ಡರ್ ಎಲ್ಲ ಡೆಲಿವರಿ ಆಗಿ ಒಂದು ಡೇಟ್ ಅಂತ ಕೊಟ್ಟಿರ್ತಾರೆ, ಅಲ್ಲಿ ತನಕ ಡೇಟ್ ಮುಗಿದ್ಮೇಲೆ ನೀವು ಅದನ್ನು ಪೇ ಮಾಡಬೇಕಾಗಿರುತ್ತೆ. ನಿಮ್ಮದು ಪಾನ್ ಕಾರ್ಡು ಹಾಗೆ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಅಪ್ಲೋಡ್ ಮಾಡಿರಬೇಕಾಗಿರುತ್ತೆ ಒಂದು ಪೇ ಲೇಟರ್ ಆಪ್ಷನ್ಸ್ಗೆ. ಇಲ್ಲ ಅಂತ ಹೇಳಿದ್ರೆ ಆಪ್ಷನ್ ಮಾಡಬೇಕು ಅಂತ ಹೇಳಿದ್ರೆ, ಬಟ್ ಇದರಲ್ಲಿ ಯಾವುದೇ ರೀತಿಯ ಚೌಕಾಸಿಯಲ್ಲಿ ನಿಮಗೆ ಸಿಗೋ ಬೆನಿಫಿಟ್ಸ್ ಏನು ಸಿಗೋದಿಲ್ಲ. ಕ್ಯಾಶ್ ಆನ್ ಡೆಲಿವರಿನಲ್ಲೂ ಅಷ್ಟೇ ನಿಮಗೆ ಅಷ್ಟೇ ಚೌಕಾಸಿ ಮಾಡೋ ಹಾಗಿರೋದಿಲ್ಲ. ಎಷ್ಟು ಅಮೌಂಟ್ ಇರುತ್ತೆ ಅಷ್ಟೇ ಪೇ ಮಾಡಬೇಕು. ಬಟ್ ಈ ಆನ್ಲೈನ್ ಪೇಮೆಂಟ್ ಅನ್ನೋದರಲ್ಲಿ ನೀವು ಖಂಡಿತವಾಗಿ ಸೇವಿಂಗ್ಸನ್ನು ಮಾಡ್ಬೋದು. ಅಂಗಡಿನಲ್ಲಿ ಹೋಗಿ ಒಂದು ಹತ್ತು ರೂಪಾಯಿ ಬಿಡಿ, ಇಪ್ಪತ್ತು ರೂಪಾಯಿ ಬಿಡಿ ಅಂತ ಕೇಳ್ತೀವಿ. ಬಟ್ ಈ ಒಂದು ಆಪ್ಷನ್ನ ನಾವು ಉಪಯೋಗಿಸೋದ್ರಿಂದ ಮೀಶೋದವರೇ ನಮಗೆ ಡಿಸ್ಕೌಂಟ್ ಮಾಡಿ ಅವರೇ ಕೊಟ್ಬಿಡ್ತಾರೆ. ನಾವು ಕ್ಯಾಶ್ ಆನ್ ಡೆಲಿವರಿನಲ್ಲಿ ಪೇ ಮಾಡೋದಕ್ಕಿಂತ ಸ್ವಲ್ಪ ಕಡಿಮೆನೇ ಪ್ರೈಸ್ ಇರುತ್ತೆ. ಎಷ್ಟು ಪ್ರೈಸ್ ಇರುತ್ತೆ ನಾವು ಆನ್ಲೈನ್ ಪೇ ಮಾಡಿದ್ರೆ, ಹಾಗೆ ಕ್ಯಾಶ್ ಆನ್ ಡೆಲಿವರಿ ಪೇ ಮಾಡಿದ್ರೆ ಎಷ್ಟಿರುತ್ತೆ ಅನ್ನೋದನ್ನು ಕೂಡ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ ಒಂದು ಪರ್ಟಿಕ್ಯುಲರ್ ಆರ್ಡರ್ ಮೇಲೆ. ಸೊ ಚೆಕ್ ಮಾಡಿ, ಸುಮಾರು ಅಮೌಂಟದು ಡಿಫ್ರೆನ್ಸ್ ಅನ್ನೋದಿರುತ್ತೆ. ಈ ರೀತಿ ಆನ್ಲೈನ್ ಪೇಮೆಂಟನ್ನು ಮಾಡೋದ್ರಿಂದ ಕೂಡ ಅಷ್ಟೇ ಅಮೌಂಟ್ ಅನ್ನೋದು ನಮಗೆ ಸೇವ್ ಆಗುತ್ತೆ. ಅದರಲ್ಲೂ ಕೂಡ ಈ ರೀತಿಯಾದಂಥ ಚೌಕಾಸಿಯನ್ನು ಮಾಡಿ ನಾವು ಕಡಿಮೆ ಅಮೌಂಟ್ ಆರ್ಡರನ್ನು ಪರ್ಚೇಸ್ ಮಾಡ್ಬೋದು. ಎಷ್ಟೋ ಜನ ಆನ್ಲೈನ್ ಪೇಮೆಂಟನ್ನು ಮಾಡ್ತಾ ಇರ್ತಾರೆ, ಎಷ್ಟೋ ಜನ ಕ್ಯಾಶ್ ಆನ್ ಡೆಲಿವರಿಯನ್ನೇ ಕೇಳ್ತಾ ಇರ್ತಾರೆ. ಬಟ್ ಕ್ಯಾಶ್ ಆನ್ ಡೆಲಿವರಿಗಿಂತ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಿಮಗೆ ತುಂಬ ಕಡಿಮೆ ಪ್ರೈಸ್ಗೂ ಕೂಡ ಸಿಗುತ್ತೆ. ಬಟ್ ಆನ್ಲೈನ್ ಪೇಮೆಂಟನ್ನು ಮಾಡಬೇಕಾದ್ರೆ ನೀವು ಒಂದು ವಿಷಯನ ಗಮನದಲ್ಲಿ ಇಟ್ಕೊಂಡಿರಬೇಕು. ಏನಪ್ಪ ಅಂತ ಹೇಳಿದ್ರೆ, ಆನ್ಲೈನ್ ಪೇಮೆಂಟನ್ನು ಮಾಡಾದಮೇಲೆ ಆರ್ಡರ್ ಆರ್ಡರ್ಸ್ಗಳು ತಂದುಕೊಡ್ತಾರಲ್ವ, ಸೊ ಈ ಒಂದು ಆರ್ಡರ್ಸ್ಗಳು ತಂದುಕೊಡುವಾಗ ಕೆಲವೊಂದು ಫ್ರಾಡ್ಸ್ಗಳು ಕೂಡ ನಡೆಯುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಆಲ್ರೆಡಿ ನೀವು ಪೇ ಮಾಡಿಬಿಟ್ಟಿರ್ತೀರ ಅಮೌಂಟ್ಗೆ. ಎಷ್ಟೋ ಡೆಲಿವರಿ ಬಾಯ್ಸ್ಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆನ್ ಪೇಮೆಂಟ್ ಆಗಿರೋವಂಥದ್ದನ್ನು ಕೆಲವ್ರಿಗೆ ಗೊತ್ತಿರೋ ಅಂತ ಕೆಲವ್ರಿಗೆ ಗೊತ್ತಿರೋದಿಲ್ಲ ಇದ್ರ ಬಗ್ಗೆ. ಫೋನ್ ಮಾಡ್ತಾರೆ, ಈ ಥರ ಡೆಲಿವರಿ ಇದೆ ಆರ್ಡರು, ಓ ಟಿ ಪಿ ಹೇಳಿ ಅಂತ. ಸೊ ನೀವು ಓ ಟಿ ಪಿ ಹೇಳ್ಬಿಡ್ತೀರಾ, ಓ ಟಿ ಪಿ ಹೇಳಾದ್ಮೇಲೆ ಅದು ಮುಗೀತು, ನಿಮಗೆ ಆರ್ಡರ್ ಡೆಲಿವರಿ ಆಗಿದೆ ಅಂತಲೇ ಅರ್ಥ. ಸೊ ಎಲ್ಲೋ ಇದ್ದು ನಿಮಗೆ ಆ ಓ ಟಿ ಪಿಯನ್ನು ಕೇಳಿದ್ರೆ ಹೇಳಬೇಡಿ. ಬಂದು ಆರ್ಡರ್ ನಿಮಗೆ ಕೈ ಕೊಟ್ಟ ಮೇಲೇ, ಅಂದರೆ ನಿಮ್ಮ ಮನೆ ಹತ್ರ ಬಂದು ಆರ್ಡರ್ ನಿಮಗೆ ತಲುಪಿದ ಮೇಲೇ ನೀವು ಓ ಟಿ ಪಿನ ಹೇಳಿ. ಈ ಥರ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯ ಫ್ರಾಡ್ ಅನ್ನೋದು ಆಗೋದಿಲ್ಲ, ಪ್ರಾಡಕ್ಟ್ಸ್ ಅನ್ನೋದು ನಿಮಗೆ ಸಿಗುತ್ತೆ. ಎಷ್ಟೋ ಜನ ಡೆಲಿವರಿಯವರು ಈ ರೀತಿಯಾದಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ತುಂಬ ನಿಯತ್ತಿಂದ ಕೆಲಸ ಮಾಡೋರು ಕೂಡ ಇರ್ತಾರೆ. ಪ್ರಾಡಕ್ಟನ್ನು ಇವತ್ತು ಓ ಟಿ ಪಿ ತೊಗೊಂಡ್ರು ಅವ್ರ ಹತ್ರನೇ ಇಟ್ಕೊಂಡು ಆಗಲಿಲ್ಲ ಮೇಡಮ್ ನಾಳೆ ತಂದು ಕೊಡ್ತೀನಿ ಅಂತ ಹೇಳಿ ತಂದು ಕೊಡೋರು ಕೂಡ ಇದ್ದಾರೆ. ಬಟ್ ನಮಗೆ ಸಿನ್ಸಿಯರಾಗಿ ವರ್ಕ್ ಮಾಡುವಂಥ ಡೆಲಿವರಿ ಬಾಯ್ಸ್ಗಳಿದ್ದಾರೆ. ಬಟ್ ನನಗೆ ಆದಂಥ ಅನುಭವಗಳು ಅಂದರೆ ಕಸ್ಟಮರ್ಸ್ಗಳು ನಮ್ಗೆ ಹೇಳ್ತಾರಲ್ವ ಈ ಥರ ಆಗಿದೆ ಅಂತ. ಸೊ ಅವರು ಆದಂಥ ಅನುಭವಗಳು ನಿಮಗೂ ಕೂಡ ಆಗಬಾರ್ದು ಅಂತ ಹೇಳಿದ್ರೆ ಆನ್ಲೈನ್ ಪೇಮೆಂಟನ್ನು ಮಾಡಿದಾಗ ಆದಷ್ಟು ಸ್ವಲ್ಪ ಜಾಗ್ರತೆಯಿಂದ ಮನೆ ಹತ್ರ ಬಂದಾಗ ಡೆಲಿವರಿ ಕೊಟ್ಟ ಮೇಲೆ ಒ ಟಿ ಪಿಯನ್ನು ಹೇಳಿ ರಿಸೀವ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಈ ಥರ ಚೌಕಾಸಿ ಮಾಡಿ ನೀವು ಮೀಶೋದಲ್ಲಿ ಆರ್ಡರನ್ನು ಪರ್ಚೇಸ್ ಮಾಡ್ಬೋದು, ಗೊತ್ತಾಯ್ತಲ್ವಾ? ಸೊ ಇನ್ನು ಮುಂದೆ ನೀವು ಕೂಡ ಈ ರೀತಿಯಾದಂಥ ಪೇಮೆಂಟನ್ನು ಯೂಸ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಆದಷ್ಟು ನಾವು ಆನ್ಲೈನ್ ಪೇಮೆಂಟನ್ನು ಯೂಸ್ ಮಾಡೋದ್ರಿಂದ ಕೂಡ ಕ್ಯಾಶ್ ಆನ್ ಡೆಲಿವರಿ ಅನ್ನೋದು ಬ್ಲಾಕ್ ಆಗೋದಿಲ್ಲ. ಕೆಲವ್ರಿಗೆ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲೇ ಇರೋದಿಲ್ಲ. ಸೊ ಯಾಕೆ ಅಂತ ಹೇಳಿದ್ರೆ ಈ ಥರ ಕ್ಯಾಶ್ ಆನ್ ಡೆಲಿವರಿನೇ ಜಾಸ್ತಿ ಆಗಿರುತ್ತೆ. ಕೆಲವೊಬ್ಬರು ಕ್ಯಾಶ್ ಆನ್ ಡೆಲಿವರಿನ ಕೊಡೋದು ಇಲ್ಲ ಸಪ್ಲೈಯರ್ಸು. ಸೊ ಹಾಗಾಗಿ ಆನ್ಲೈನ್ ಪೇಮೆಂಟನ್ನು ಕೂಡ ಮಧ್ಯೆ ಮಧ್ಯೆ ಮಾಡಿ ನಾವು ಕ್ಯಾಶ್ ಆನ್ ಡೆಲಿವರಿಯನ್ನು ಬ್ಲಾಕ್ ಮಾಡ್ಕೊಳ್ದೇನೆ ಈ ಥರ ಕೂಡ ಮೇಂಟೈನ್ ಮಾಡ್ಕೊಳ್ಬೋದು ನಾವು MEESHO ಆ್ಯಪ್ನಲ್ಲಿ ಒಂದು ಪೇಮೆಂಟ್ಸ್ ಮೆಥಡನ್ನು. ಸೊ ಇದ್ರ ಬಗ್ಗೆ ತಿಳ್ಕೊಂಡ್ರಲ್ವಾ? ಹಾಗೆ ಇವತ್ತಿನ ಒಂದು ಆರ್ಡರ್ ಯಾವುದು ಅಂತ ಹೇಳಿದ್ರೆ ನಿಮಗೆ ಆರ್ಡರ್ ತೋರಿಸ್ಬಿಡ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ಒಂದು ಆರ್ಡರ್ನ ನೀನು ಈ ಒಂದು ಆರ್ಡರ್ನ ತರಿಸ್ಕೊಂಡು ನಾನು ಸುಮಾರು ತಿಂಗಳೇ ಆಯಿತು, ಬಟ್ ಇನ್ನೂ ಸ್ಟಿಚ್ ಮಾಡಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ಒಂದು ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಬೇಕಾದಂಥ ಕಲರ್ಸಲ್ಲಿ ನೀವು ತಗೊಂಡು ಸ್ಟಿಚ್ಚನ್ನು ಮಾಡಿಸ್ಕೊಳ್ಬೋದು. ನಾನು ಗ್ರೀನ್ ಕಲರಲ್ಲಿ ತಗೊಂಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ವರ್ಕ್ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ಹೆವಿ ವರ್ಕ್ ಇದೆ. ಹಾಗೆ ಫ್ರಂಟ್ ನೆಕ್ಕಿಗೆ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾದಂಥ ಡಿಸೈನ್ ಬಂದಿದೆ. ಹಾಗೆ ಬ್ಯಾಕ್ ನೆಕ್ಕಿಗೂ ಕೂಡ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ವರ್ಕ್ ಮಾತ್ರ. ಸ್ಟಿಚ್ ಮಾಡೋದಕ್ಕೂ ಮುಂಚೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಕಲರ್ಸ್ ಬೇಕೋ ಅದನ್ನು ಬುಕ್ ಮಾಡ್ಕೊಳ್ಳಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಆರ್ಡರ್ ಮಾತ್ರ ಒಂದು ಆರ್ಡರ್ದು ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಸುಮಾರು ಜನ ಕೂಡ ತಗೊಳ್ತಾ ಇದ್ದಾರೆ. ಈ ಒಂದು ಆರ್ಡರನ್ನು ಕೂಡ ಅಷ್ಟೇ ರೀಸೇಲ್ ಕೂಡ ಮಾಡಿದ್ದೀನಿ. ಈ ಒಂದು ಆರ್ಡರ್ಗೆ ನೀವು ಮಾರ್ಜಿನ್ ಅಮೌಂಟನ್ನು ಇಟ್ಟು ಸೇಲ್ ಮಾಡ್ಬೋದು ಅಂತ ಹೇಳಿದ್ರೆ ಒಂದು ಇನ್ನೂರರಿಂದ ಮುನ್ನೂರು ರೂಪಾಯಿನ ಧಾರಾಳವಾಗಿ ಆ್ಯಡ್ ಮಾಡಿ ಸೇಲ್ ಮಾಡ್ಬೋದು. ಈ ಥರದ ಒಂದು ಆರ್ಡರ್ಸ್ಗಳಿಂದಲೇ ನಿಮಗೆ ಮಾರ್ಜಿನನ್ನು ಜಾಸ್ತಿ ಅರ್ನ್ ಮಾಡ್ಬೋದು. ಕ್ವಾಲಿಟಿ ಚೆನ್ನಾಗಿರುತ್ತೆ, ಹಾಗೆ ವರ್ಕ್ ಕೂಡ ಚೆನ್ನಾಗಿರುತ್ತೆ. ಇದೇ ಒಂದು ವರ್ಕನ್ನು ನೀವು ಹೊರಗಡೆ ಎಲ್ಲ ಕೇಳ್ತಾರೆ ಅಂತ ಹೇಳಿದ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಬಟ್ ಮೀಶೋದಲ್ಲಿ ಕಡಿಮೆ ಪ್ರೈಸ್ ಇರೋದ್ರಿಂದ ನೀವು ಮಾರ್ಜಿನ್ ಅಮೌಂಟ್ ಆ್ಯಡ್ ಮಾಡಿದ್ರೂ ಅದು ವರ್ತಬಲ್ ಅಂತ ಅನಿಸುತ್ತೆ ಹೊರಗಡೆ ತಗೊಳ್ಳೋರ್ಗೂ ಕೂಡ. ಸೊ ಈ ಥರದ ಒಂದು ಆರ್ಡರ್ಸ್ಗಳು ಕ್ವಾಲಿಟಿ ಚೆನ್ನಾಗಿರುವಂಥ ಆರ್ಡರ್ಸ್ಗಳಿಗೆ ನೀವು ಮಾರ್ಜಿನ್ ಅಮೌಂಟನ್ನು ಜಾಸ್ತಿ ಇಟ್ಟು ಕೂಡ ಸೇಲ್ ಮಾಡ್ಬೋದು.
ಬಟ್ ಒಂದು ಟೂ ಹಂಡ್ರೆಡೇ ಮ್ಯಾಕ್ಸಿಮಮ್ಮು. ಅದ್ರ ಮೇಲೂ ಮಾಡ್ತೀನಿ ಅಂತ ಹೇಳಿದ್ರೆ ಒಂದು ಮುನ್ನೂರು ರೂಪಾಯಿ ಇಟ್ಕೊಳ್ಬೋದು ಅಷ್ಟೇ. ಅದ್ರ ಮೇಲೆ ಜಾಸ್ತಿ ಇಡೋದಕ್ಕೆ ಹೋಗ್ಬೇಡಿ ಅಷ್ಟೇ. ತುಂಬ ಚೆನ್ನಾಗಿದೆ ಆರ್ಡರು. ಇದನ್ನು ಸ್ಟಿಚ್ ಮಾಡಿದ್ಮೇಲೆ ಕೂಡ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ ವೇರ್ ಮಾಡಿ. ಸೊ ಈ ಒಂದು ಬ್ಲೌಸ್ ಮೆಟೀರಿಯಲ್ ಕೂಡ ಅಷ್ಟೇ, ಬೇರೆ ಒಂದು ಸ್ಯಾರೀಸ್ಗಳಿಗೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ, ಮ್ಯಾಚ್ ಕೂಡ ಆಗುತ್ತೆ. ಆಗ ಬರ್ತಾ ಇದ್ದಂಥ ಸ್ಯಾರೀಸ್ಗಳು ನಿಮಗೆ ಗೊತ್ತಿರುತ್ತಲ್ಲ, ಈ ಒಂದು ಪ್ರಾಬ್ಲಮ್ಸು ಎಲ್ಲ ಹೆಣ್ಮಕ್ಳಿಗೂ ಕೂಡ ಇರುತ್ತೆ, ಮ್ಯಾಚ್ ಆಗೋದಿಲ್ಲ. ಆಗ ಆಗ್ತಾ ಇದ್ದಂಥ ಬ್ಲೌಸ್ ಇವಾಗ ಆಗ್ತಾ ಇರೋದಿಲ್ಲ. ಅಂಥವ್ರು ಈ ರೀತಿಯಾಗಿ ತಗೊಂಡು ಸ್ಟಿಚ್ ಮಾಡಿಸ್ಕೊಳ್ಬೋದು. ನಾನು ಕೂಡ ಇದೇ ಥರ ಮಾಡ್ತಾ ಇರುವಂಥದ್ದು. ಮದುವೆ ಬ್ಲೌಸ್ಗಳಿಗೆ ಆದಷ್ಟು ಒಂದು ನಾಲ್ಕರಿಂದ ಐದು ಹೊಲಿಗೆ ಹಾಕಿರ್ತೀವಿ, ಬಟ್ ಆದರೂ ಅದು ಓಲ್ಡ್ ಡಿಸೈನ್ ಆಗಿಬಿಟ್ಟಿರುತ್ತೆ. ಬಟ್ ಇವಾಗ ಟ್ರೆಂಡಿಂಗ್ ಇರುತ್ತಲ್ಲ ವರ್ಕ್ ಬ್ಲೌಸ್ಗಳು, ಸೊ ಹಾಗಾಗಿ ಈ ಥರ ಒಂದು ಬ್ಲೌಸ್ ತೊಗೊಂಡು ಸುಮಾರು ಸ್ಯಾರಿಗಳಿಗೆ ಮ್ಯಾಚ್ ಮಾಡಿ ಹಾಕ್ಕೊಳ್ಬೋದು. ಸೊ ನೋಡಿದ್ರಲ್ವಾ, ಈ ಒಂದು ಆರ್ಡರ್ಗೆ ನೀವು ಮೀಶೋದಲ್ಲಿ ರೇಟಿಂಗ್ಸನ್ನು ಕೊಡೋದಾದ್ರೆ ನೀವು ಫೈವ್ ಸ್ಟಾರ್ ರೇಟಿಂಗನ್ನು ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಆರ್ಡರು. ಈ ಒಂದು ಆರ್ಡರ್ ಕೂಡ ನೋಡಿದ್ರಲ್ವಾ. ಇನ್ನು ಫೈನಲ್ ಆಗಿ ಇವತ್ತಿನ ನನ್ನ ವರ್ಕ್ ಫ್ರಮ್ ಹೋಮ್ ಜಾಬ್ನ ಅರ್ನಿಂಗ್ಸ್ ಎಷ್ಟು ಅಂತ ಹೇಳಿದ್ರೆ ಸಡನ್ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಅರ್ನಿಂಗ್ಸ್ ನನಗೆ ಬಂದಿರುವಂಥದ್ದು. ಈ ಒಂದು ಅರ್ನಿಂಗ್ಸನ್ನು ನೀವು ಕೂಡ ಮಾಡಬೇಕು ಅಂತ ಹೇಳಿದ್ರೆ ಗೊತ್ತಿದೆ ಅಲ್ವಾ ಯಾವ ಥರ ವರ್ಕ್ ಮಾಡಬೇಕು ಏನು ಅನ್ನೋದನ್ನು ಆಲ್ರೆಡಿ ವೀಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಬೇಗ ಹೋಗಿ ಚೆಕ್ ಮಾಡಿ. ನೀವು ಕೂಡ ಈ ಒಂದು ವರ್ಕ್ ಫ್ರಮ್ ಹೋಮ್ ಜಾಬನ್ನು ಶುರು ಮಾಡಿ, ಅರ್ನಿಂಗ್ಸ್ ಮಾಡೇ ಮಾಡ್ತೀರಾ. ಆ ಒಂದು ಕಾನ್ಫಿಡೆಂಟ್ ಇಟ್ಕೊಂಡು ಶುರು ಮಾಡಿ, ಖಂಡಿತ ಮಾಡೇ ಮಾಡ್ತೀರಾ. ಅಕಸ್ಮಾತ್ ಏನಾದ್ರು ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕೂಡ ನಿಮಗೆ ಡೌಟ್ಸನ್ನು ಕ್ಲಿಯರ್ ಮಾಡ್ತೀನಿ. ನನಗೆ ಗೊತ್ತಿರೋ ಅಷ್ಟು, ನನಗೆ ತಿಳಿದಿರೋ ಅಷ್ಟು ನಿಮಗೂ ಕೂಡ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.